P U C ವಿದ್ಯಾರ್ಥಿಗಳಿಗೆ ಹತ್ತನೇ ತಾರೀಕು ಐಚ್ಛಿಕ ಕನ್ನಡ ಪರೀಕ್ಷೆ ಇರುತ್ತದೆ. ಒಂದು ಅಂಕದ ಪ್ರಶ್ನೆ ಮತ್ತು ಎರಡು ಅಂಕದ ಪ್ರಶ್ನೆಗಳನ್ನು ನಾನು ಉತ್ತರ ಸಮೇತ ಇಲ್ಲಿ ಆ, ಓದುತ್ತೇನೆ. ತಾವುಗಳು ಸಹ ಈ ವಿಡಿಯೋ ನೋಡಿಕೊಂಡು ಕಲ್ತ್ಕೋಬೋದು. ಆ, ಕಾಳುಮತಿಗಳಿಗೆನಿತು ಬುದ್ಧಿಯ ಹೇಳಿದರೆ ಫಲವೇನು? ಐಚ್ಛಿಕ ಕನ್ನಡ, ಚಾಮರಸ ಅವರು ಬರೆದಿರೋಂಥದ್ದು. ಕೃತಿ ಬಂದ್ಬಿಟ್ಟು ಪ್ರಭುಲಿಂಗ ಲೀಲೆ. ಲೋಗೋರಿಗೆ ಪ್ರತಿಧ್ವನಿ ಹೇಗೆ ತೋರುತ್ತದೆ? ಲೋಗೋರಿಗೆ ಅಂದರೆ ಜನರು, ಜನರಿಗೆ ಪ್ರತಿಧ್ವನಿ ಹೇಗೆ ತೋರುತ್ತದೆ? ದೇವಾಲಯದೊಳಗೆ ಯಾರಾದರೂ ಮಾತನಾಡಿದರೆ ದೇವಾಲಯವೇ ಮಾತನಾಡಿದಂತೆ ಅದರ ಪ್ರತಿಧ್ವನಿ ಲೋಗೋರಿಗೆ ತೋರುತ್ತದೆ. ಕಂಕರ ಚಕೋರ ಸುಧಾಕರ ಯಾರು? ಅಲ್ಲಮ ಪ್ರಭು. ಯಾರಿಗೆ ಬುದ್ಧಿ ಹೇಳಿದರೆ ಫಲವಿಲ್ಲ? ಕಾಳುಮತಿಗಳಿಗೆ ಬುದ್ಧಿ ಹೇಳಿದರೆ ಫಲವಿಲ್ಲ. ಪುರುಷ ಮುಟ್ಟಲು ಯಾವುದು ಕನಕವಾಗುತ್ತದೆ? ಕಬ್ಬಿಣ. ಬಂದ ಬಟ್ಟೆಯಲ್ಲಿ ಹೋಗೆಂದು ಅಲ್ಲಮ ಯಾರಿಗೆ ಹೇಳುತ್ತಾನೆ? ಮಾಯೆಗೆ ಹೇಳುತ್ತಾನೆ. ಪರಮತತ್ವಜ್ಞಾನ ಯಾರಿಗೆ ಇಲ್ಲ? ಮಾಯೆಗೆ ಇಲ್ಲ. ಇನ್ನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿದ್ದು. ಆನೆ ಮತ್ತು ಕುರಿಗಳ ಕಬ್ಬನ್ನು ಮೆಲುವ ಪರಿ ಹೇಗೆ? ಆನೆಯು ಕಬ್ಬಿನ ರಸವನ್ನು ಸವಿಯುತ್ತಾ ದೀರ್ಘಕಾಲ ಸುಖಪಡುತ್ತದೆ. ಕುರಿಗಳು ಕಬ್ಬಿನ ಹೊರಗಿನ ಎಲೆಯನ್ನು ತಿಂದು ಅಲ್ಪಕಾಲ ಸುಖಪಡುತ್ತವೆ. ಕೀಳು ಕಬ್ಬಿಣಕ್ಕೂ ಮಾಯೆಗೂ ಕವಿ ಹೇಗೆ ಹೋಲಿಸಿದ್ದಾನೆ? ಸ್ಪರ್ಶ ಮಣಿಯಂತಿರುವ ಪೌರುಷವುಳ್ಳವನು ಕೀಳಾದ ಕಬ್ಬಿಣವೆಂಬ ಹೆಣ್ಣಿನ ಮೇಲೆ ಕೋಪಗೊಂಡು ಒದ್ದರೇನು, ಅಪ್ಪಿದರೇನು, ಆ ಸ್ಪರ್ಶದಿಂದ ಕಬ್ಬಿಣವು ಚಿನ್ನವಾಗುವುದೇ ಎಂದು ಹೋಲಿಸಿದ್ದಾನೆ. ಬಂದ ದಾರಿಯಲ್ಲಿ ಹೋಗು ಎನ್ನುವುದಕ್ಕೆ ಅಲ್ಲಮ ಕೊಡುವ ಕಾರಣವೇನು? ಕಾಮದ ಭ್ರಮೆ ಭ್ರಮೆಯಿಂದ ಕೂಡಿದ ನಿನ್ನ ಮಾತುಗಳನ್ನು ನಿಲ್ಲಿಸು. ಕಾಮದ ಭ್ರಮೆಯಿಂದ ಕೂಡಿದ ನೀನೆಲ್ಲಿ, ಆ ಮಹಾಘನವಾದ ಶಿವನೆಲ್ಲಿ ಮರುಳೇ? ಕ್ಷೇಮದಲ್ಲಿಯೇ ನೀನು ಬಂದ ಮಾರ್ಗದಲ್ಲಿಯೇ ಮರಳಿ ಹೋಗು ಎನ್ನುತ್ತಾನೆ. ಮಾಯೆಯು ಕನಸಿನ ಬಗ್ಗೆ ಮಾತನಾಡಿದಾಗ ಅಲ್ಲಮ ಕೊಡುವ ಉತ್ತರವೇನು? ಕನಸಿನಲ್ಲಿ ಚೇಳು ಕಚ್ಚಿದರೆ ನೋವು ಎನಿಸಿದರೂ ಮತ್ತೆ ಎದ್ದು ನರಳುವ ಮನುಷ್ಯರಿದ್ದಾರೆಯೇ ಮರುಳೇ ಎಂದು ಅಲ್ಲಮ ಉತ್ತರ ಕೊಡುತ್ತಾರೆ. ಮಾಯೆಗೆ ಪರಮತತ್ವಜ್ಞಾನವಿಲ್ಲ ಎಂಬುದಕ್ಕೆ ಅಲ್ಲಮ ಕೊಡುವ ಉದಾಹರಣೆಗಳೇನು? ಕಡಲ ನೀರೆಲ್ಲವೂ ಅಮೃತದ ಅಲೆಗಳಾಗಬಹುದು, ಭೂಲೋಕದ ಗಿಡಗಳು ಕಲ್ಪವೃಕ್ಷವಾಗಿ ಬೆಳೆಯಬಹುದು, ಆದರೆ ಹೆಣ್ಣಾದ ನೀನ ಹೆಣ್ಣಾದ ಮಾಯೆಗೆ ಪರಮತತ್ವಜ್ಞಾನವಿಲ್ಲ ಎಂದು ಹೇಳುತ್ತಾನೆ. ಇದಿಷ್ಟು ಕಾಳುಮತಿಗಳಿಗೆನಿತು ಬುದ್ಧಿ ಹೇಳಿದರೆ ಫಲವೇನು? ಇದರಿಂದ ಒಂದು ಅಂಕ ಮತ್ತು ಎರಡು ಅಂಕಗಳಿಗೆ ಪ್ರಶ್ನೆಗಳನ್ನು ಇದನ್ನು ಓದ್ಕೊಂಡ್ರೆ ಈ ಎಕ್ಸಾಮಲ್ಲಿ ನಿಮಗೆ ತುಂಬ ಈಸಿ ಆಗ್ಬೋದು.